ಇದು ಒಂದು ಸ್ಪೆಷಲ್ ಆಗಿರೋ ಕೀ. ದಿನ ಕಾರು ಬೈಕ್ಸ್ ಎಲ್ಲ ರಿವ್ಯೂ ಮಾಡ್ತಾನೆ ಇದ್ದೆ. ಸೊ ನಂಗೂ ಒಂದು ಚೇಂಜ್ ಬೇಕಿತ್ತು. ಆ್ಯಂಡ್ ಫೈನಲಿ ಆ ಒಂದು ಚೇಂಜ್ ನನಗೆ ಇಲ್ಲಿ ಸಿಕ್ತು, ಚೆನ್ನೈಯಲ್ಲಿ ಸಿಕ್ತು. ಸೊ ಇವತ್ತು ನಾನು ರಿವ್ಯೂ ಮಾಡ್ತಿರೋದು ಬೇರೆ ಯಾವುದು ಅಲ್ಲ, ಅಶೋಕ್ ಲೈಲ್ಯಾಂಡ್ನ ಈ ಒಂದು ಹೊಸ ಟ್ರಕ್, ಮಿನಿ ಟ್ರಕ್. ಸೊ ನಿಮಗೆಲ್ಲ ಗೊತ್ತೇ ಇದೆ, ಕಮರ್ಷಿಯಲ್ ವೆಹಿಕಲ್ ಬಗ್ಗೆ ಮಾತಾಡಬೇಕಾದ್ರೆ ಅಥವಾ ಕಮರ್ಷಿಯಲ್ ವೆಹಿಕಲ್ನ ಯೂಸ್ ಮಾಡೋರಿಗೆ ಅಶೋಕ್ ಲೈಲ್ಯಾಂಡ್ ಕಂಪ್ನಿ ಬಗ್ಗೆ ನಾನು ಹೇಳಬೇಕು ಅಂತೇನಿಲ್ಲ. ತುಂಬ ಹಳೆಯದಾದಂಥ ಒಂದು ಕಂಪ್ನಿ ಇದು. ಆ್ಯಂಡ್ ಹೋಗ್ತಾ ಹೋಗ್ತಾ ಕಾಲಕ್ಕೆ ತಕ್ಕಂತೆ ಬದಲಾವಣೆಗಳನ್ನ ತಂದು ಸಿ ಎನ್ ಜಿ ಬಸ್ ಆಗಿರ್ಬೋದು, ಅವರ ಒಂದು ಸ್ವಿಚ್ ಅನ್ನುವಂಥ ಒಂದು ಬ್ರ್ಯಾಂಡ್ ನಿಮ್ಗೆ ಗೊತ್ತೇ ಇದೆ, ಎಲೆಕ್ಟ್ರಿಕ್ ಬಸ್. ನಮ್ಮ ಬ್ಯಾಂಗ್ಳೂರಲ್ಲೂ ತುಂಬ ಬಸ್ಸುಗಳೆಲ್ಲ ಓಡಾಡ್ತಾ ಇದ್ದಾವೆ. ಎಲೆಕ್ಟ್ರಿಕ್ ಏನು ಓಡಾಡ್ತಿದೆಯಲ್ಲ ಸ್ವಿಚ್ ಅನ್ನುವಂಥ ಬ್ರ್ಯಾಂಡ್, ಅದು ಅಶೋಕ್ ಲೈಲ್ಯಾಂಡ್ ಇದು. ಸೊ ಆ ರೀತಿ ಎಲ್ಲ ಎಲ್ರಿಗೂ ಗೊತ್ತು. ಆ್ಯಂಡ್ ನಂಗೆ ನೆನಪು ಕರೆಕ್ಟ್ ಆಗಿದ್ರೆ, ನಾನು ಸಣ್ಣಗಿರ್ತೆ, ನಾನು ನಾಲ್ಕನೇ ಕ್ಲಾಸಲ್ಲಿ ಇರ್ತೆ, ನನ್ನ ಪಕ್ಕದ ಮನೇಲಿ ಒಂದು ಅಶೋಕ್ ಲೈಲ್ಯಾಂಡ್ ಅವ್ರದ್ದೊಂದು ಲಾರಿ ಇತ್ತು. ಸೊ ಅವಾಗಿಂದ ನಾನು ಹೆಸರನ್ನ ಕೇಳಿದ್ದೆ. ಆ್ಯಂಡ್ ಇವತ್ತು ಅಶೋಕ್ ಲೈಲ್ಯಾಂಡ್ನ ಒಂದು ಮಿನಿ ಟ್ರಕ್ನ ರಿವ್ಯೂ ಮಾಡುವಂಥ ಚಾನ್ಸ್ ನಂಗೆ ಸಿಕ್ಕಿದೆ. ಸೊ ಹಾಗಾದ್ರೆ ಈ ಒಂದು ವಾಹನ ಯಾರು ಯೂಸ್ ಮಾಡ್ಬೋದು, ಯಾರೆಲ್ಲ ತಗೋಬೋದು, ಏನಕ್ಕೆ ತಗೋಬೋದು ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡೋಣ. ಆ್ಯಂಡ್ ಈ ವಾಹನದಲ್ಲಿ ಏನೇನಿದೆ ಅಂತಲೂ ಕೂಡ ಇವತ್ತಿನ ಈ ವಿಡಿಯೋದಲ್ಲಿ ನೋಡೋಣ. ಸೊ ಹಾಗಾದ್ರೆ ಬನ್ನಿ ವಿಡಿಯೋ ಶುರು ಮಾಡೋಣ. ಅಶೋಕ್ ಲೈಲ್ಯಾಂಡ್ ವೆಹಿಕಲ್ಗಳನ್ನ ನಾವು ಅಬ್ಸರ್ವ್ ಮಾಡಿದ್ರೆ ನಮ್ಗೊಂದು ವಸ್ತು ತಲೆಯಲ್ಲಿ ಹೋಗೋದೇನು ಅಂದ್ರೆ ಅದ್ರ ಹೆಸರು. ಸೊ ಇವತ್ತು ನನ್ನ ಜೊತೆ ಇರೋದು ಅಶೋಕ್ ಲೈಲ್ಯಾಂಡ್ನ ಹೊಸ ಸಾಥಿ ಅನ್ನುವಂಥ ಈ ಒಂದು ಮಾಡೆಲ್. ಸೊ ಇದು ಬಿಟ್ಟು ನೀವು ಅಶೋಕ್ ಲೈಲ್ಯಾಂಡ್ನ ಬೇರೆ ವೆಹಿಕಲ್ ನೋಡೋದಾದ್ರೆ ದೋಸ್ತ್ ಅನ್ನುವಂಥ ಒಂದು ಹೆಸರು ಕೇಳಿರ್ತೀರಿ, ಬಡಾ ದೋಸ್ತ್ ಅನ್ನೋಂಥ ಒಂದು ಹೆಸರು ಕೇಳಿರ್ತೀರಿ, ಮಿತ್ರ ಅನ್ನುವಂಥ ಒಂದು ಹೆಸರು ಕೇಳಿರ್ತೀರಿ. ಸೊ ಇವರು ಈ ಒಂದು ಹೆಸರಿಗೆ ಆ ಒಂದು ಆಸುಪಾಸಲ್ಲಿ ಆ ಹೆಸರುಗಳನ್ನ ಹುಡುಕ್ತಾ ಇರ್ತಾರೆ. ಅಂಡ್ ಸಾಥಿ ಅಂದ್ರೆ ಮಿತ್ರ ಅಂತ, ಗೆಳೆಯ ಅಂತ, ಜೊತೆಗಾರ ಅಂತ ಅಥವಾ ಜೊತೆಗಾತಿ ಅಂತ. ಸೊ ಇದು ಅಶೋಕ್ ಲೈಲ್ಯಾಂಡ್. ಯಾರಿಗೆ ಸಾಥಿ ಅಂತ ಹೇಳೋದಾದ್ರೆ, ಯಾರು ಕಮರ್ಷಿಯಲ್ ಅಲ್ಲಿ ಯೂಸ್ ಮಾಡ್ತಾರೋ, ಯಾರು ದಿನ ಒಂದ್ ಕಡೆ ಇನ್ನೊಂದ್ ಕಡೆಗೆ ಸರಕುಗಳನ್ನ ಸಾಗಾಟ ಮಾಡ್ತಾರೋ ಅವರಿಗೆಲ್ಲ ಹೇಳಿ ಮಾಡಿಸಿರುವಂತ ಗಾಡಿ. ಅಂಡ್ ಈ ಒಂದು ವೆಹಿಕಲ್ ಬಗ್ಗೆ ಮಾತಾಡ್ಬೇಕಾದ್ರೆ ತುಂಬಾ ವರ್ಷದಿಂದ ಅಶೋಕ್ ಲೈಲ್ಯಾಂಡ್ ಯೋಚನೆ ಮಾಡಿ ಮಾಡಿ ಮಿನಿ ಟ್ರಕ್ ಆ ಒಂದು ಸೆಗ್ಮೆಂಟಿಗೆ ಬರ್ಬೇಕಂತ ಯೋಚನೆ ಮಾಡಿ ಹದಿಮೂರು ವರ್ಷದ ಹಿಂದೆ ಆ ಒಂದು ಸೆಗ್ಮೆಂಟ್ನ ಅವರು ಎಂಟ್ರಿ ಕೊಡ್ತಾರೆ. ಅದಾದ್ಮೇಲೆ ಈ ಒಂದು ವೆಹಿಕಲ್ ಏನಿದೆ ಇದನ್ನ ಈಗ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದಾರೆ. ಸೊ ಈ ಒಂದು ವೆಹಿಕಲ್ ಅಲ್ಲಿ ಇರುವಂಥದ್ದೆಲ್ಲ ಕ್ಲಾಸ್ ಲೀಡಿಂಗ್ ಆಗಿರುವಂಥ ಟೆಕ್ನಾಲಜಿ, ಕ್ಲಾಸ್ ಲೀಡಿಂಗ್ ಆಗಿರುವಂಥ ಪರ್ಫಾರ್ಮೆನ್ಸು, ಅದರಲ್ಲಿರುವಂತಹ ಒಂದು ಫೀಚರ್ಸು. ಸೊ ಫಾರ್ ಎಕ್ಸಾಂಪಲ್ ಇದ್ರಲ್ಲಿ ನಾವು ಪವರ್ನ ಎಕ್ಸಾಂಪಲ್, ಜಸ್ಟ್ ಒಂದು ಎಕ್ಸಾಂಪಲ್ ಹೇಳ್ತೀನಿ. ಪವರ್ನ ನೋಡೋದಾದ್ರೆ forty five B H P power ಕೊಡುತ್ತೆ, ಅದೇ ರೀತಿ one ten N M torque ಕೊಡುತ್ತೆ. ಸೊ ಈ ಒಂದು ಕ್ಲಾಸಲ್ಲಿ ಇಷ್ಟು ಪವರ್ ಕೊಡುವಂಥ, ಇಷ್ಟೊಂದು ಪರ್ಫಾರ್ಮೆನ್ಸ್ ಕೊಡುವಂಥ ಬೇರೆ ಮಿನಿ ಟ್ರಕ್ ಇಲ್ಲ ಅಂತಲೇ ಹೇಳ್ಬೋದು. ಅದು ಇದರ ಒಂದು ಸ್ಪೆಷಾಲಿಟಿ. ಸೊ ಮೊದಲಿಗೆ ಇದರ ಡಿಸೈನ್ ಬಗ್ಗೆ ಮಾತಾಡೋಣ. ಸೊ ಯೂಶ್ವಲಿ ನಾವೇನು ಈ ಒಂದು ಅಶೋಕ್ ಲೈಲ್ಯಾಂಡ್ನ ವೆಹಿಕಲ್ನ ನೋಡ್ತೀವಲ್ಲ, ಆ ಒಂದು ರೀತಿಯಾದಂಥ ಇದನ್ನೇ ಕೊಟ್ಟಿದ್ದಾರೆ, ಆ ಒಂದು ಡಿಸೈನ್ನ ಕೊಟ್ಟಿದ್ದಾರೆ. ಫ್ರಂಟಲ್ಲಿ ಸ್ವಲ್ಪ ಫ್ಲಾಟ್ ಆಗಿರುವಂಥದ್ದು. ಸೊ ಫ್ಲಾಟ್ ಅಂದ್ರೆ ತುಂಬಾ ಫ್ಲಾಟ್ ಅಲ್ಲ, ಯಾಕಂದ್ರೆ ಸೇಫ್ಟಿಗೆ ಬೇಕಾಗಿರುವಂಥ ಎಲ್ಲ ಒಂದು ಮೆಜರ್ಮೆಂಟನ್ನು ಅವ್ರು ತಗೊಂಡಿದ್ದಾರೆ ಅಂತ ಹೇಳ್ಬೋದು. ಆ್ಯಂಡ್ ಇದರ ಕಲರ್ ಬಗ್ಗೆ ನೋಡಿದ್ರೆ ನಿಮಗೆ ಒಂದು ಅಟ್ರಾಕ್ಟಿವ್ ಆಗಿರುವಂಥ ಕಲರ್. ಆ್ಯಂಡ್ ಅಶೋಕ್ ಲೈಲ್ಯಾಂಡ್ನ ಲೋಗೋ ನಾವಿಲ್ಲಿ ನೋಡ್ಬೋದು, ಆ ಒಂದು ಬ್ಯಾಡ್ಜಿಂಗ್ ನಾವಿಲ್ಲಿ ನೋಡ್ಬೋದು. ಆ್ಯಂಡ್ ಲೈಲ್ಯಾಂಡ್ನ ಒಂದು ಲೋಗೋನ ನಾವಿಲ್ಲಿ ನೋಡ್ಬೋದು. ಎರಡು ಕೂಡ ಬ್ರಷ್ಡ್ ಅಲ್ಯೂಮಿನಿಯಂ ಒಂದು ಕಲರ್ ಅಲ್ಲಿ ಫಿನಿಶ್ ಆಗಿದೆ ಅಂತ ಹೇಳ್ಬೋದು. ಸೊ ಒಂದು ಮ್ಯಾಟ್ ಇದು ಕೊಡುತ್ತೆ. ಇನ್ನು ಲೈಟಿಂಗ್ ಬಂದಾಗ ನಮಗೆ ಇದರಲ್ಲಿ ಇಲ್ಲಿ ನೀವು ನೋಡ್ಬೋದು ಹ್ಯಾಲೋಜನ್ ಲೈಟ್ ಸಿಗುತ್ತೆ ನಮಗೆ. ಇದರಲ್ಲಿ ಎಲ್ಲ ಕಡೆನೂ ಕೂಡ ಹ್ಯಾಲೋಜನ್ ಲೈಟ್ ಸಿಗುತ್ತೆ. ಸೊ ಇದು ಇದರ ಫ್ರಂಟ್ ಅಲ್ಲಿ ಸಿಗುವಂಥದ್ದು. ಅದು ಬಿಟ್ಟು ನಮಗೆ ವೈಪರ್ಸ್ ಆಗಿರ್ಬೋದು, ದೊಡ್ಡ ಅಗ್ಲವಾಗಿರುವಂಥ ಒಂದು ವಿಂಡ್ಶೀಲ್ಡ್ ಆಗಿರ್ಬೋದು, ಇವೆಲ್ಲಾನು ಕೂಡ ನಾವು ಇದ್ರಲ್ಲಿ ನೋಡ್ಬೋದು. ಅಂಡ್ ಬ್ಲಾಕ್ ಕಲರ್ನ ಓ ಆರ್ ಎಂ ಕೂಡ ನಮಗೆ ಇದ್ರಲ್ಲಿ ಸಿಗ್ತಾ ಇದೆ. ಅಂಡ್ ಇಲ್ಲಿ ನಮಗೆ ಫ್ರಂಟ್ ಅಲ್ಲಿ ಬೇರೆ ಏನು ಸಿಗುತ್ತೆ ಅಂದ್ರೆ ಇಲ್ಲಿ ಒಂದು ನಂಬರ್ ಪ್ಲೇಟ್ ಇಡ್ಬೋದು. ಅಂಡ್ ಇಲ್ಲೊಂದು ಗ್ರಿಲ್ ಕೊಟ್ಟಿದ್ದಾರೆ. ಸೊ ಏರ್ನ ಇಂಟೇಕ್ ಆಗೋದಕ್ಕೆ ಅಥವಾ ಒಂದು ಗಾಳಿ ಓಡಾಡ್ಲಿ ಅಂತ ಅಲ್ಲಿ ಆ ಒಂದು ಗ್ರಿಲ್ನ ಕೊಟ್ಟಿದ್ದಾರೆ. ಸೊ ಇನ್ನು ಈ ಒಂದು ವೆಹಿಕಲ್ನ ಸೈಡಿಗೆ ಬರೋಣ. ಸೈಡಿಗೆ ಬಂದಾಗ ನಮಗೆ ಸೆಗ್ಮೆಂಟ್ ಅಲ್ಲೇ ದೊಡ್ಡದಾಗಿರುವಂತಹ ಒಂದು ಟೈರ್ ಸಿಗುತ್ತೆ. ಸೊ ಟೈರ್ನ ಪ್ರೊಫೈಲ್ ಬಗ್ಗೆ ಮಾತಾಡ್ಬೇಕಾದ್ರೆ ಒನ್ ಸಿಕ್ಸ್ಟಿ ಫೈವ್ ನ ಒಂದು ಫೋರ್ಟೀನ್ ಇಂಚಿನ ವೀಲ್ ನಮಗೆ ಇಲ್ಲಿ ಕೊಟ್ಟಿದ್ದಾರೆ. ಇದು ನಮಗೆ ಇಲ್ಲಿ ವೀಲ್ ಕ್ಯಾಪ್ಸ್ ನ ಕೂಡ ನೋಡಬಹುದು. ಸೊ ಡೈಲಿ ಓಡಾಡೋದಕ್ಕೆ ಬೇಕಾಗಿರುವಂತಹ ಎಲ್ಲ ಸ್ಟೆಬಿಲಿಟಿ ಕೂಡ ಅದು ಕೊಡುತ್ತೆ ಅಂತ ಹೇಳ್ಬೋದು. ಸೊ ಇನ್ನು ಇದರ ಒಂದು ಪೇಲೋಡ್ ಕೆಪಾಸಿಟಿ ಬಗ್ಗೆ ಮಾತಾಡ್ತೀನಿ. ಅದಕ್ಕಿಂತ ಮುಂಚೆ ಇದರ ಬೆಡ್ ನ ನೋಡಿದ್ರೆ ತುಂಬಾ ವೈಡ್ ಆಗಿರುವಂತಹ ಒಂದು ಬೆಡ್ ಅಂತ ಹೇಳ್ಬೋದು. ಸೊ ನೀವು ಇಲ್ಲಿ ನೋಡಬಹುದು ಹೇಗಿದೆ ಅಂತ. ಆ, ತುಂಬಾ ವಸ್ತುಗಳನ್ನೆಲ್ಲ ಇಟ್ಟು ನಾವು ಇದನ್ನ ಒಂದ್ ಕಡೆ ಇನ್ನೊಂದ್ ಕಡೆಗೆ ಸಾಗಣೆ ಮಾಡ್ಬೋದು. ಅಂಡ್ ಇದರ ಪೇಲೋಡ್ ಕೆಪಾಸಿಟಿ ಬಗ್ಗೆ ಮಾತಾಡ್ಬೇಕಾದ್ರೆ ಸಾವಿರದ ನೂರ ಇಪ್ಪತ್ತು ಕಿಲೋ ವೆಯ್ಟ್ ನ ತಗೊಂಡು ಹೋಗುವಂತ ಕೆಪಾಸಿಟಿ ಇದೆ. ಅಂಡ್ ನಿಮಗೆಲ್ಲ ಗೊತ್ತೇ ಇದೆಯಲ್ಲ, ಇದು ಇದರಲ್ಲಿ ಅಫಿಷಿಯಲ್ ಆಗಿ ತೋರಿಸೋದಷ್ಟೇ. ತುಂಬಾ ಜನ ಈಗ ಒನ್ ಟನ್ ಅಂದ್ರೆ ಎರಡು ಟನ್ ತಗೊಂಡು ಹೋಗೋರಲ್ಲಿ ಇದ್ದಾರೆ. ಬಟ್ ಇದರ ಒಂದು ಪರ್ಫಾರ್ಮೆನ್ಸ್ ಅನ್ನ ಅಫೆಕ್ಟ್ ಮಾಡದೆ ತಗೊಂಡೋಗ್ಬೇಕಂದ್ರೆ ಅಷ್ಟು ನಾವು ತಗೊಂಡೋಗ್ಬೋದು. ತುಂಬಾ ಜನ ಇದನ್ನ ಮಾಡಿಫೈ ಕೂಡ ಮಾಡ್ತಾರೆ. ಅಂದ್ರೆ ಬಾಡಿ ತರ ಎಲ್ಲ ಮಾಡಿ ಅವ್ರಿಗೆ ಬೇಕಾದಂತಹ ರೀತಿಯಲ್ಲಿ ಯಾವ ಅವರ ಪರ್ಪಸ್ ಏನಿದೆಯೋ ಅದಕ್ಕೆ ತಕ್ಕನಾಗಿ ಕೂಡ ಇವರು ಇದನ್ನ ಡಿಸೈನ್ ಮಾಡ್ತಾರೆ ಅಂತ ಹೇಳ್ಬೋದು. ಇದು ಇದರ ಹಿಂದ್ಗಡೆ ಅಥವಾ ಪೇಲೋಡ್ ಬಗ್ಗೆ. ಅಂಡ್ ಇನ್ನೊಂದು ವಿಷಯ ಏನು ಅಂದ್ರೆ ಇಲ್ಲಿ ನಮಗೆ ಒಂದು ವಿಂಡೋ ತರ ಸಿಗುತ್ತೆ. ಸೊ ನೀವೇನಾದ್ರೂ ಡ್ರೈವರ್ ಜೊತೆ ಕಮ್ಯುನಿಕೇಟ್ ಮಾಡ್ಬೇಕಾದ್ರೆ ಜಸ್ಟ್ ಇದನ್ನ ಓಪನ್ ಮಾಡ್ಕೊಂಡು ಇದು ಮಾಡಿದ್ರೆ ಸಾಕು. ಅದು ನಾವು ಆಕ್ಚುಲಿ ಡ್ರೈವರ್ ಒಳಗಡೆಯಿಂದ ಅದನ್ನ ಇದು ಮಾಡಬೇಕು. ಸೊ ಅದಕ್ಕೆ ಆ ಕಮ್ಯುನಿಕೇಶನ್ಗೋಸ್ಕರ ಇದನ್ನ ಇಟ್ಟಿದ್ದಾರೆ. ಸೊ ಟೋಟಲ್ ಹೇಳ್ಬೇಕಂದ್ರೆ ಪೇಲೋಡ್ ಎಲ್ಲ ತುಂಬಾ ಡೀಸೆಂಟ್ ಆಗಿದೆ, ತುಂಬಾ ಚೆನ್ನಾಗಿದೆ. ಅಂಡ್ ಕ್ಲಾಸಲ್ಲಿ ಈ ಒಂದು ಸೆಗ್ಮೆಂಟ್ ಅಲ್ಲಿ ತುಂಬಾ ಏನ್ ಹೇಳಿ ಲೀಡಿಂಗ್ ಆಗಿರುವಂತಹ ಒಂದು ಪರ್ಫಾರ್ಮೆನ್ಸ್ನ ಅಥವಾ ಒಂದು ಕೆಪಾಸಿಟಿ ಇದಕ್ಕೆ ಅಂತ ಹೇಳ್ಬೋದು. ಅಂಡ್ ಇನ್ನಿದ್ರ ಇಂಟೀರಿಯರ್ ಏನಿದೆ ಅಂತ ನೋಡ ಬನ್ನಿ. ಸೊ ಇದರ ಒಂದು ಇಂಟೀರಿಯರ್ ಬಗ್ಗೆ ಮಾತಾಡ್ಬೇಕಾದ್ರೆ ಅಶೋಕ್ ಲೈಲ್ಯಾಂಡ್ ಅವ್ರದ್ದು ಮೈನ್ ಮೋಟೋ ಏನು ಅಂದ್ರೆ, ತುಂಬಾ ಜನ ಈ ಒಂದು ವೆಹಿಕಲ್ ಗಳನ್ನ ವೆಹಿಕಲ್ ಅಂತ ನೋಡಲ್ಲ, ಅವರ ಒಂದು ಫ್ರೆಂಡ್ ಅಂತ ನೋಡ್ತಾರೆ ಅಥವಾ ಅವರಿರುವಂತ ಒಂದು ಜಾಗ ಅಂತ ನೋಡ್ತಾರೆ. ಹಾಗಾಗಿ ತುಂಬಾ ಚೆನ್ನಾಗಿ ನೀಟಾಗಿ ಅವರು ಇದನ್ನ ಇಟ್ಕೊಂತಾರೆ. ಸೊ ಅದಕ್ಕೆ ಅಂಥವ್ರಿಗೋಸ್ಕರನೇ ಇಂತಹ ವೆಹಿಕಲ್ ಅಂತ ಹೇಳ್ಬೋದು. ತುಂಬಾ ಇಂಟೀರಿಯರ್ ತುಂಬಾ ಚೆನ್ನಾಗಿ ಕೊಟ್ಟಿದ್ದಾರೆ. ಅಂದ್ರೆ ಒಂದು ಏನ್ ಹೇಳಿ ಸಾಧಾರಣ ಒಂದು ಗೂಡ್ಸ್ ಗಾಡಿ ಅಂತ ನಮ್ಗೆ ಅನ್ಸಲ್ಲ ಅಥವಾ ಒಂದು ಮಿನಿ ಟ್ರಕ್ ಅಂತ ಅನ್ಸಲ್ಲ. ಅಂಡ್ ವೈಡ್ ಡೋರ್ ಕೂಡ ಅಷ್ಟೇ ತುಂಬಾ ವೈಡ್ ಆಗಿ ಓಪನ್ ಆಗುತ್ತೆ. ನಮ್ಗೆ ಇಲ್ಲಿ ಡಿಜಿಟಲ್ ಪ್ಲಸ್ ಹಾ ಡಿಜಿಟಲ್ ಇರುವಂತಹ ಒಂದು ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ನಮಗೆ ಇದ್ರಲ್ಲಿ ಸಿಗ್ತಾ ಇದೆ. ಸಣ್ಣ ಒಂದು ಎಮ್ ಐ ಡಿ ಎಲ್ಲ ಕೊಟ್ಟಿದ್ದಾರೆ. ಅಂಡ್ ಇಲ್ಲಿ ನಮಗೆ ಮ್ಯೂಸಿಕ್ ಸಿಸ್ಟಮ್ನವರು ಆಲ್ರೆಡಿ ಇಟ್ಟಿದ್ದಾರೆ. ಬೇಕಾದ್ರೆ ನಾವು ಇದನ್ನ ಚೇಂಜ್ ಮಾಡಿ ಬೇರೆ ಏನಾದ್ರು ಇಡ್ಬೋದು. ಎ ಸಿ ವೆಂಟ್ಸ್ ನಮಗೆ ನಾಲ್ಕು ಕಡೆ ಸಿಗುತ್ತೆ. ಒಂದು ಎರಡು ಮೂರು ನಾಲ್ಕು ಎ ಸಿ ವೆಂಟ್ಸ್ ಇದೆ. ಅಂಡ್ ಎ ಸಿ ಕಂಟ್ರೋಲ್ಸ್ ನಮಗೆ ಇಲ್ಲಿದೆ. ಇನ್ನೊಂದು ವಿಷಯ ಏನಂದ್ರೆ ಈ ಆರ್ಮ್ ರೆಸ್ಟ್ ಏನಿದೆ ಇದನ್ನ ನಾವು ತೆಗಿಬೋದು. ಆಕ್ಚುಲಿ ಇದನ್ನ ತೆಗೆದು ನಿಮಗೆ ಬೇರೆ ಏನಾದ್ರು ವಸ್ತುಗಳನ್ನ ಇಲ್ಲಿ ಇಡ್ಬೇಕಾದ್ರೆ ಇಲ್ಲಿ ಇಡ್ಬೋದು. ಸಣ್ಣ ಮಕ್ಕಳನ್ನ ಇಲ್ಲಿ ಕೂರ್ಬೇಕಾದ್ರೆ ಕೂರಿಸ್ಬೋದು. ಬಟ್ ಅದು ಕೂರ್ಸೋದು ಸರಿಯಲ್ಲ, ಯಾಕಂದ್ರೆ ಇದು ಟೂ ಸೀಟರ್ ಇದು, ಹಾಗಾಗಿ ಇಲ್ಲಿ ಕೂರ್ಸೋದೇನು ಸರಿಯಲ್ಲ ಅಂತ ನನ್ನ ಒಂದು ಅನಿಸಿಕೆ. ಹಾಗಾಗಿ ಇದನ್ನ ಇಲ್ಲಿ ಇಟ್ಟು ಮಾತಾಡೋಣ. ಸ್ಟೀರಿಂಗ್ ವೀಲ್ ಬಗ್ಗೆ ಮಾತಾಡ್ಬೇಕಾದ್ರೆ ಯೂಶಲಿ ನಾವು ಮಿನಿ ಟ್ರಕ್ಗಳು ನೋಡುವಂತ ಸ್ಟೀರಿಂಗ್ ವೀಲ್ ನ ಇಟ್ಟಿದ್ದಾರೆ. ರೆಸ್ಪಾನ್ಸ್ ಚೆನ್ನಾಗಿದೆ, ಯಾಕಂದ್ರೆ ನಾವು ಇದನ್ನ ಓಡಿಸಿ ನೋಡಿದೀವಿ, ಸೊ ಹಾಗಾಗಿ ಚೆನ್ನಾಗಿತ್ತು. And five speed manual gear box ನ ಕೂಡ ಕೊಟ್ಟಿದ್ದಾರೆ. ಅಂಡ್ ಟ್ವೆಲ್ ವೋಲ್ಟ್ ನ ಸಾಕೆಟ್ ನ ಇಲ್ಲಿ ಕೊಟ್ಟಿದ್ದಾರೆ. ಅಂಡ್ ಹ್ಯಾಂಡ್ ಬ್ರೇಕ್ ನ ಇಲ್ಲಿ ಕೊಟ್ಟಿದ್ದಾರೆ. ಇದಿಷ್ಟು ನಮಗೆ ಇದರ ಇಂಟೀರಿಯರ್ ಅಲ್ಲಿ ಸಿಗುತ್ತೆ. ಸೊ ಟೋಟಲ್ ಹೇಳ್ಬೇಕಂದ್ರೆ ಒಂದು ಒಳ್ಳೆ ಫೀಲ್ ಕೊಡುವಂತ ಇಂಟೀರಿಯರ್ ಅಂತ ಹೇಳ್ಬೋದು. ಇಲ್ಲಿ ನಿಮಗೆ ಒಂದು ಒಂದು ಸ್ಲಾಟ್ನ ಕೊಟ್ಟಿದ್ದಾರೆ, ಬೇಕಾದ್ರೆ ಗ್ರಾಬ್ ಹ್ಯಾಂಡಲ್ಸ್ ಇಲ್ಲಿ ಇಟ್ಕೊಬಹುದು, ಆಲ್ರೆಡಿ ಅಲ್ಲಿ ಇಟ್ಟಿದ್ದಾರೆ. ಸೊ ಇದಿಷ್ಟು ಇದರ ಒಂದು ಇಂಟೀರಿಯರ್ ನಮಗೆ ಸಿಗುವಂತ ವಿಷಯಗಳು. ಸೊ ಇನ್ನು ಇದಕ್ಕೆ ಇದು ಈ ಗಾಡಿ ಜೊತೆ ಕಂಪ್ನಿ ಬೇರೆ ಏನೇನು ಕೊಡುತ್ತೆ ಅಂದ್ರೆ ಇದರ ವಾರಂಟಿ ಬಗ್ಗೆ ಮಾತಾಡೋಣ. ಒಂದು ಐದು ವರ್ಷ ತನಕ ವ್ಯಾರಂಟಿ ಅಥವಾ ಎರಡು ಲಕ್ಷ ಕಿಲೋಮೀಟರ್ ತನಕ ಇದರ ವ್ಯಾರಂಟಿನ ಅಶೋಕ್ ಲೇಲ್ಯಾಂಡ್ ನಮಗೆ ಕೊಡ್ತಾ ಇದೆ. ಸೊ ಅಗೇನ್ ಈ ಒಂದು ಸೆಗ್ಮೆಂಟ್ ಅಲ್ಲಿ ನೋಡಿದ್ರೆ ಬೇರೆ ಯಾವುದೇ ವೆಹಿಕಲ್ ಅಲ್ಲಿ ಸಿಗಲ್ಲ, ಬೇರೆ ಮೂರು ಲಕ್ಷ ಆಗಿರ್ಬೋದು, ಒಂದು ಲಕ್ಷ ಕಿಲೋಮೀಟರ್ ಆಗಿರ್ಬೋದು, ಆ ರೀತಿ ಸಿಗುತ್ತೆ. ಒಂದು ಪವರ್ ಬಗ್ಗೆ ಮಾತಾಡಬೇಕಾದ್ರೆ forty five V S power, ಅದೇ ರೀತಿ one ten N M torque ಕೂಡ ಇದು ಪ್ರೊಡ್ಯೂಸ್ ಮಾಡುತ್ತೆ. ಅಂಡ್ ಟಾಪ್ ಸ್ಪೀಡ್ ಬಗ್ಗೆ ಹೇಳಬೇಕಾದ್ರೆ ಎಂಬತ್ತು ಕಿಲೋಮೀಟರ್ ಟಾಪ್ ಸ್ಪೀಡ್ ಕೂಡ ನಮಗೆ ಕೊಡುತ್ತೆ ಅಂತ ಹೇಳ್ಬೋದು. ಹಾಗಾಗಿ ನೀವು ಮೂರು ಟ್ರಿಪ್ ಮಾಡೋಲ್ಲಿ ನಾಲ್ಕು ಟ್ರಿಪ್ ಮಾಡ್ಬೋದು, ಅಥವಾ ನಿಮಗೆ ಇನ್ನೂ ಕೂಡ ಮಾಡಬೇಕು ಅಂತಿದ್ರೆ ಐದು ಟ್ರಿಪ್ ಮಾಡ್ಬೋದು. ಎಲ್ಲಿ ಯೂಸ್ ಆಗುತ್ತೆ ಅಂದ್ರೆ ಅಂತ ಪ್ಲೇಸ್ ಅಲ್ಲಿ ಯೂಸ್ ಆಗುತ್ತೆ. ಇದಿದ್ರ ಮತ್ತೊಂದು ವಿಷಯ. ಸೊ ಕೊನೆಯದಾಗಿ ಈ ಒಂದು ವೆಹಿಕಲ್ ನ ಪ್ರೈಸ್ ಎಷ್ಟು ಅಂತ ನೋಡೋಣ. ಸೊ ಆಕ್ಚುಲಿ ಇದರ ಒಂದು ಕಾಂಪಿಟೇಟರ್ಸ್ ಕಂಪೇರ್ ಮಾಡಿದ್ರೆ ಜಾಸ್ತಿ ಫೀಚರ್ನ ಕೊಡ್ತಾ ಇದೆ, ಅಂದ್ರೆ ಡಬಲ್ ಆಗಿರುವಂತ ಒಂದು ಪರ್ಫಾರ್ಮೆನ್ಸ್ ಈ ಒಂದು ವೆಹಿಕಲ್ ಕೊಡ್ತಾ ಇದೆ. ಸೊ ಪ್ರೈಸ್ ಮಾತ್ರ ನೋಡಿದ್ರೆ ಆ ಒಂದು ಪ್ರೈಸ್ ಅಲ್ಲಿ ಇದೆ ಅಂತ ಹೇಳ್ಬೋದು. ಯಾಕಂದ್ರೆ ಇದರ ಒಂದು ಪ್ರೈಸ್ ನಮಗೆ six point six lakhs to six point seven four lakhs ತನಕ ಸ್ಟಾರ್ಟ್ ಆಗುತ್ತೆ. ಎರಡು ವೇರಿಯಂಟ್ ಇದೆ. ಸೊ ಆ ಒಂದು ವೇರಿಯಂಟ್ ತಕ್ಕನಾಗಿ ಇದು ಎಕ್ಸ್ ಶೋರೂಮ್ ಸ್ಟಾರ್ಟ್ ಆಗುತ್ತೆ. ಸೊ ಇದಿಷ್ಟು ಹೊಸ Ashok Leyland Saathi ಬಗ್ಗೆ. ಅಂಡ್ ನಿಮಗೆ ಇದ್ರ ಬಗ್ಗೆ ಏನಿಸ್ತಾ ಕಮೆಂಟ್ ಮಾಡಿ ಅಂತ ಹೇಳ್ತಾ, ಇದು ನನ್ನ ಮೊದಲ ಕಮರ್ಷಿಯಲ್ ವೆಹಿಕಲ್ ನ ರಿವ್ಯೂ. ಅಂಡ್ ಇದ್ರ ಬಗ್ಗೆ ಏನಿಸ್ತು ಅಂತ ಖಂಡಿತ ಕಮೆಂಟ್ ತಿಳಿಸಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋ ಮತ್ತೆ ಸಿಗೋಣ. It's Abhishek Mohandas signing off.